ಹಲೋ ಫ್ರೆಂಡ್ಸ್, ನಾನಿವಾಗ ಒಂದು ಬಸಳೆ ಸೊಪ್ಪುದು ಚಪ್ಪರ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಕ್ಲೀನಾಗಿ ಕಟ್ ಮಾಡ್ಕೊಂಡ್ಬಿಡ್ಬೇಕು ನಾವು. ನೋಡಿ, ಈ ಥರ ಇದೆ. ಕಟ್ ಮಾಡಿ ಒಂದು ಸಾಂಬಾರು ಹೇಗೆ ಮಾಡೋದಂತ ಹೇಳ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು. ಇಲ್ಲಿಗೆಲ್ಲ ಕಟ್ ಮಾಡ್ಕೊಂಡ್ಬಿಡ್ಬೇಕು ಇವಾಗ. ನೋಡಿ ಫ್ರೆಂಡ್ಸ್, ಈ ಥರ ಕಟ್ ಮಾಡ್ಕೊಂಡ್ಬಿಡ್ಬೇಕು. ನಾನು ಒಂದು ನಾಲ್ಕರಿಂದ ಐದು ಸೊಪ್ಪನ್ನ ಸಪ್ರೇಟಾಗಿ ವಾಶ್ ಮಾಡಿ ಕಟ್ ಮಾಡಬೇಕು. ಇದು ಆಮೇಲೆ ವಾಶ್ ಮಾಡ್ಕೋಬೇಕು. ಈ ಥರ ದಂಟು ಥರ ಕಟ್ ಮಾಡ್ಕೋಬೇಕು. ಇದಕ್ಕೆ ಒಂದು ಟೊಮೆಟೊ, ಒಂದು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ. ಇದು ಇವಾಗ ನಾವು ಬೇಯಕ್ಕಿಡೋಣ ಒಂದು ಕುಕ್ಕರಿಗೆ ಹಾಕ್ಬಿಟ್ಟು. ನೋಡಿ ಫ್ರೆಂಡ್ಸ್, ನಾನೊಂದು ಕುಕ್ಕರಿಗೆ ಹಾಕಿದ್ದೀನಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇದು ಇವಾಗ ಎಳೇದಿದೆ, ತುಂಬ ಚೆನ್ನಾಗಿದೆ. ಒಂದೇ ಸೀಟಿ ಸಾಕಾಗುತ್ತೆ, ಇಲ್ಲಾಂದರೆ ಎರಡು ಸೀಟಿ ಹೊಡ್ಸ್ಕೊಂಡ್ಬಿಡ್ಬೇಕು. ನೀರು ಜಾಸ್ತಿ ಹಾಕ್ಕೋಬಾರ್ದು, ಒಂದು ಅರ್ಧ ಲೋಟ ನೀರು ಹಾಕಿದ್ರೆ ಸಾಕು, ಬೆಂದ್ಬಿಡುತ್ತೆ. ಈಗ ಎರಡು ವಿಸಿಲ್ ಹಾಕ್ಕೊಂಬಿಡಿ. ಇವಾಗ ಇದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಹುರಿದಿರೋದು ಬ್ಯಾಡಗಿ ಮೆಣಸಿನ್ಕಾಯಿ ಹತ್ತರಿಂದ ಹನ್ನೆರಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಅರ್ಧ ಕಪ್ಪು ತೆಂಗಿನಕಾಯಿ ತುರಿ, ಆಮೇಲೆ ಅರಿಶಿನ ಪುಡಿ, ಕಾಳು ಮೆಣಸು, ಧನಿಯಾ ಕಾಳು, ಜೀರಿಗೆ, ಹಚ್ಚಿಟ್ಟಿರೋ ಟೊಮೆಟೊ, ಮೆಂತ್ಯಕಾಳು, ಈರುಳ್ಳಿ, ಬೆಳ್ಳುಳ್ಳಿ ಇದೆಲ್ಲನೂ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಡ್ಬೇಕು, ರುಬ್ಕೊಂಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಬೆಂದಿದೆ ಇವಾಗ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಒಂದೇ ಒಂದು ವಿಸಿಲ್ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಬೇಯಿಸಿಟ್ಕೊಂಡ್ಬಿಟ್ಟು ಉಪ್ಪು ಹಾಕ್ಕೊಂಬಿಡ್ಬೇಕು. ಇವಾಗ ಉಪ್ಪು ಹಾಕ್ಬೇಕು, ಫಸ್ಟ್ ಹಾಕಿದ್ರೆ ಇದು ಸಣ್ಣ ಆಗಿಬಿಡುತ್ತೆ. ಈಗ ನೋಡಿ ಉಪ್ಪು ಹಾಕಿದ್ದೀನಿ. ಇವಾಗ ಒಂದು ಕುಕ್ಕರಲ್ಲಿ ಕಾಸ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಒಗ್ಗರಣೆ ಹಾಕಬೇಕು. ಆಮೇಲೆ ಬೇವಿನ ಸೊಪ್ಪು ಹಾಕಬೇಕು, ಬೆಳ್ಳುಳ್ಳಿ, ಕಚ್ ಹಚ್ಚಿಟ್ಟಿರೋ ಈರುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಡ್ರೈ ಮಾಡ್ಕೊಂಬಿಡ್ಬೇಕು. ಒಗ್ಗರಣೆ ಕಾದ ನಂತರ ಬೇಯಿಸಿಟ್ಟಿದ್ದೀರಲ್ಲ ಈ ಸೊಪ್ಪು ಹಾಕ್ಕೊಂಬಿಡಿ. ಒಗ್ಗರಣೆಗೆ ಸೊಪ್ಪು ಹಾಕಿದ್ದೀನಿ, ಸ್ವಲ್ಪ ಕುದಿ ಬರೋ ತನಕ ಬಿಡಬೇಕು. ಇದಕ್ಕೆ ಬೇಳೆ ಏನೂ ಬೇಡ ನೋಡಿ, ಇದು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಒಂದ್ಸಲ ಈ ಥರ ಮಾಡಿ ಫ್ರೆಂಡ್ಸ್. ಸೊಪ್ಪು ಇದು ಸೆಕೆಗಾಲದಲ್ಲಿ ತುಂಬ ಹೆಲ್ತಿ ಸೊಪ್ಪು, ಇದು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕುದಿ ಬರಬೇಕು ಫ್ರೆಂಡ್ಸ್. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ಥರ ಕುದಿ ಬಂದಮೇಲೆ ಇವಾಗ ನೀವು ರುಬ್ಬಿಟ್ಟಿದ್ದೀರ ನೋಡಿ, ಈ ಥರ ರುಬ್ಬಿಟ್ಕೊಂಡಿದ್ದೀರಲ್ಲ, ಈ ಮಸಾಲಾನ ಹಾಕ್ಕೊಂಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಸೊಪ್ಪು ಸಾರು ಈ ಥರ ಹದ ಬರೋ ಥರ ನೀರು ಹಾಕ್ಕೊಂಬಿಡ್ಬೇಕು. ಜಾಸ್ತಿ ನೀರು ಹಾಕ್ಬಾರ್ದು. ಬೇಳೆ ಹಾಕಿದ್ರೆ ಸ್ವಲ್ಪ ನೀರು ಹಿಡಿತದೆ, ಇದು ಇವಾಗ ಜಾಸ್ತಿ ನೀರು ಹಾಕ್ಬಾರ್ದು ಇದಕ್ಕೆ. ಈ ಥರ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಇವಾಗ ಮತ್ತೆ ಒಂದು ವಿಸಿಲ್ ಹಾಕ್ಬೋದು, ಹಂಗೇನೂ ಕುದಿಸ್ಬೋದು ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೋಡ್ಕೊಳ್ಳಿ. Thank you friends video ನೋಡಿದ್ದಕ್ಕೆ. ಬಸಳೆ ಸೊಪ್ಪಿನ ಸಾಂಬಾರು ready, masala sambar ready. Thank you friends video ನೋಡಿದ್ದಕ್ಕೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.